ಸರ್ ಮೂವತ್ತು ಸಾವಿರ ಸಂಬಳ ಇದ್ದರೆ ಸಾಕು, ಲಕ್ಷ ಲಕ್ಷ ಬೆಲೆ ಬಾಳುವಂಥ ನಾನು ಸೈಟ್ ನಿಮಗೆ ಕೊಡ್ತೇನೆ ಸರ್. ಅಲ್ಲಿ ನೋಡ್ತಾ ಇದ್ರಲ್ಲ, ಅದೇ ಬೆಂಗಳೂರು ಸಿಟಿ, ಇದೇ ನಮ್ಮ ಲೇಔಟು. ಇದು ಕೂಡ ನೆಕ್ಸ್ಟ್ ಬೆಂಗಳೂರು ಸಿಟಿಗೆ ಸೇರ್ಕೊಳ್ತಾ ಇದೆ. ಫ್ಯೂಚರಲ್ಲಿ ದುಡ್ಡು ಕೊಡ್ತೀನಿ ಅಂದ್ರು ಇಂಥ ಜಾಗದಲ್ಲಿ ಸೈಟ್ ಸಿಗಲ್ಲ. ಬೇಗ ಬಂದು ಬೇಗ ಬುಕ್ ಮಾಡ್ಕೊಳ್ಳಿ ಸರ್. ಇದೇ ಹುಲ್ಲೇಗೌಡನಹಳ್ಳಿ ವಿಲೇಜು, ವಿಲೇಜ್ಗೆ ಅಟ್ಯಾಚ್ ಆದಂಗೆ ನಮ್ಮ ಲೇಔಟ್ ಇದೆ. ಈ ಪ್ರತಿಯೊಂದು ಫೆಸಿಲಿಟೀಸನ್ನು ಇಲ್ಲೇ ಸಿಗುತ್ತೆ ಸರ್. ಎಲ್ರಿಗೂ ನಮಸ್ಕಾರ, ನಮ್ಮ ಹೆಸರು ಶೈಲೇಶ್ ಅಂತ, ಜನಪ್ರಿಯ ಪ್ರಾಪರ್ಟೀಸಿಂದ ಮಾತಾಡ್ತಾ ಇರೋದು. ನಾವು ಸುಮಾರು ಎಂಟು ವರ್ಷಗಳಿಂದ ಪ್ರಾಜೆಕ್ಟ್ನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತು ನೆಲಮಂಗ್ಲ ಹತ್ರ ಒಂದು ಪ್ರಾಜೆಕ್ಟ್ ಲಾಂಚ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಸ್ಕಿಪ್ ಮಾಡ್ದಲ್ಲೇ ನೋಡಿ ಸರ್. ಈ ಪ್ರಾಜೆಕ್ಟ್ ಬಂದು ಅನ್ನಪೂರ್ಣೇಶ್ವರಿ ಲೇಔಟ್ ಅಂತ. ಇದು ನೆಲಮಂಗ್ಲದಿಂದ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ಹುಲ್ಲೇಗೌಡನಹಳ್ಳಿ ವಿಲೇಜ್ ಹತ್ರ ಇದೆ ಪ್ರಾಜೆಕ್ಟು. ಇದ್ರ ಸರೌಂಡಿಂಗ್ ಬಂದು ನಿಮಗೆ ಅಶ್ನುಕೊಂಡೆ ಬಂದು ನಿಮಗೆ ತ್ರೀ ಕಿಲೋಮೀಟ್ರ್ ಆಗುತ್ತೆ. ಅದು ಬಿಟ್ಟರೆ ಎಂಬ್ರಾಯ್ಡ್ ಇಂಟರ್ನ್ಯಾಷನಲ್ ಸ್ಕೂಲ್ ಬಂದು ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿದೆ. ಮತ್ತು B M T C bus ಕೂಡ ನಮ್ಮ ಲೇಔಟ್ ಮುಂದೆನೇ ನಿಲ್ಲುತ್ತೆ. ಹುಲ್ಲೇಗೌಡನಹಳ್ಳಿಗೆ ಅಟ್ಯಾಚ್ ಆದಂಗೆ ನಮ್ಮ ಲೇಔಟ್ ಇರುವಂಥದ್ದು ಸರ್. ಇಲ್ಲಿ ನೋಡಿ, ನೀವು ನೋಡ್ದಂಗೆ ಮೆಟ್ಲಿಂಗ್ ಆಗಿದೆ, ಮತ್ತು ಸ್ಯಾನಿಟ್ರಿ ಮಾಡಿದ್ದೀವಿ, ಮತ್ತು ವಾಟರ್ ಕನೆಕ್ಷನ್ಸ್ ಮಾಡಿದ್ದೀವಿ, ಎಲೆಕ್ಟ್ರಿಸಿಟಿ ಕೊಟ್ಟಿದ್ದೀವಿ. ಒಬ್ಬ ಮನುಷ್ಯ ಮನೆ ಕಟ್ಕೊಂಡು ಏನು ವಾಸ ಮಾಡಲಿಕ್ಕೆ ಏನು ವ್ಯವಸ್ಥೆ ಬೇಕು ಎಲ್ಲ ಥರದ್ದು ಕೊಟ್ಟಿದ್ದೀವಿ ಸರ್. ಸರ್ ಟ್ವೆಂಟಿ ತರ್ಟಿ ಇದೆ, ತರ್ಟಿ ಬೈ ತರ್ಟಿ ಇದೆ, ಟ್ವೆಂಟಿ ಫಾರ್ಟಿ ಇದೆ, ತರ್ಟಿ ಫಾರ್ಟಿ ಇದೆ, ತರ್ಟಿ ಫಿಫ್ಟಿ ಇದೆ, ಎಲ್ಲ ಥರ ಡೈಮೆನ್ಷನ್ ಕೊಟ್ಟಿದ್ದೀನಿ ಸರ್. ಸರ್ ಮೂವತ್ತು ಸಾವಿರ ಸಂಬಳ ಇದ್ದರೆ ಸಾಕು ಎಂಪ್ಲಾಯೀಸ್ಗಳಿಗೆ ನಾವು ಸೈಟ್ ಕೊಡ್ತಾ ಇದ್ದೀನಿ. ಯಾವ ಥರ ಅಂತ ಅಂದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಕೊಡಿಸ್ತಾ ಇದ್ದೀನಿ. L I C H F L ಬ್ಯಾಂಕಿಂದ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಸಿಗ್ತದೆ. ಲೋನ್ಗೆ ಬಂದು ಅವ್ರ ಸ್ಯಾಲ್ರಿ ಸ್ಲಿಪ್ ಆಗ್ಬೋದು, ಬ್ಯಾಂಕ್ ಸ್ಟೇಟ್ಮೆಂಟ್ ಆಗ್ಬೋದು, ಮತ್ತು ಕೆ ವೈ ಸಿ ಡಾಕ್ಯುಮೆಂಟ್ಸ್ ಆಗ್ಬೋದು, ಫಾರ್ಮ್ ಸಿಕ್ಸ್ಟೀನ್ಸ್ ಆಗ್ಬೋದು. ಇವೆಲ್ಲ ಕೊಟ್ಟರೆ ನಾನು ನಿಮಗೆ ವಿತಿನ್ ಫಿಫ್ಟೀನ್ ಡೇಸಲ್ಲಿ ಲೋನ್ ಕೊಡ್ಸ್ತೀನಿ ಸರ್. ಬೇರೆ ಇನ್ನೇನು ಬೇಕಾಗಲ್ಲ ಸರ್. ತರ್ಟಿ ತೌಸಂಡ್ ಸ್ಯಾಲ್ರಿ ಇದ್ದರೆ ಸಾಕು, ಕಂಪ್ನಿ ಎಂಪ್ಲಾಯೀಸ್ ಇದ್ದರೆ ಸಾಕು ಸರ್, ಅಷ್ಟೇ ಸರ್. ಇನ್ನೊಂದು ಆಪ್ಷನ್ಸ್ ಇದೆ. ಸ್ಯಾಲ್ರಿಗೆ ಹೋಗಲಿಲ್ಲ, ಓನ್ಲಿ ಬಿಸ್ನೆಸ್ ಮಾಡ್ತೀವಿ ಅಂತ ಪೀಪಲ್ ಏನಾದ್ರು ಇತ್ತು ಅಂದರೆ ಆಲ್ಮೋಸ್ಟ್ ಅವರು ಕೂಡ ಸೈಟ್ ತೊಗೊಳ್ಬೋದು. ನಿಮಗೆ ಫಿಫ್ಟಿ ಪರ್ಸೆಂಟ್ ಕೊಡಿ, ಜಸ್ಟ್ ಫಿಫ್ಟಿ ಪರ್ಸೆಂಟ್ ಕೊಡಿ, ಪ್ರಾಪರ್ಟಿ ನಿಮ್ಮ ಹೆಸರು ರಿಜಿಸ್ಟರ್ ಮಾಡಿಕೊಡ್ತೀನಿ. ಬ್ಯಾಲೆನ್ಸ್ ಬಂದು ಇ ಎಮ್ ಐ ಕೊಡ್ತೀನಿ ಸರ್. ಸರ್ ನಮ್ಮಲ್ಲಿ ಫಿಫ್ಟಿ ತೌಸಂಡ್ ಕೊಟ್ಟರೆ ಬುಕ್ ಮಾಡ್ಕೊಳ್ಬೋದು ಸರ್. ಬುಕ್ ಮಾಡಿಕೊಂಡು ಲೀಗಲ್ ಡಾಕ್ಯುಮೆಂಟ್ ತೊಗೊಂಡು ಹೋಗಿ ಲೀಗಲ್ ಮಾಡಿಸ್ಕೊಂಡು ನಿಮಗೆಲ್ಲ ಓಕೆ ಆಯಿತು ಅಂದರೆ ಬನ್ನಿ ಸರ್, ಇಮಿಡಿಯೇಟ್ ರಿಜಿಸ್ಟರ್ ಮಾಡಿಕೊಡ್ತೀನಿ. ನಿಮ್ಗೆ ಆಫೀಸ್ ಬಂದು ನಮ್ಮದು ಎಂಟನೇ ಮೈಲಿ ಹತ್ರ ಪ್ರಾಪರ್ಟಿ ಆಫೀಸ್ ಇದೆ. ಅದು ನೀವು ಅಲ್ಲಾದರೂ ಬರ್ಬೋದು, ಇಲ್ಲ ಲೊಕೇಶನ್ ಕೂಡ ಹಾಕಿರ್ತೀನಿ, ಇಲ್ಲ ಲೇಔಟು ಡೈರೆಕ್ಟಾಗಿ ಬೇಕಾದರೂ ಬರ್ಬೋದು. ನಿಮಗೆ ಈಸಿ ಬರಬೇಕು ಅಂತ ಅಂದರೆ ನೆಲಮಂಗ್ಲದಿಂದ Sondekoppa ರೋಡ್ ಅಂತ ಕೇಳಿದ್ರೆ ಯಾರು ಬೇಕಾದರೂ ಹೇಳ್ತಾರೆ. ಜಸ್ಟ್ ನೆಲಮಂಗ್ಲದಿಂದ ನಾಲ್ಕೂವರೆ ಕಿಲೋಮೀಟ್ರ್ ನಮ್ಮ ಲೇಔಟ್ ಬರುತ್ತೆ ಸರ್. ಸರ್ ನಿಮಗೆ ವಿತಿನ್ ಟೂ ತ್ರೀ ಇಯರ್ಸ್ ಬಿಟ್ಕೊಂಡ್ರೆ ನಿಮ್ಗೆ ಒನ್ ಟು ಡಬಲ್ ಅಂತೂ ಗ್ಯಾರಂಟಿ ಸರ್. ಏನಕ್ಕೆ ಅಂದರೆ ಇದು ನೆಲಮಂಗ್ಲ ಪ್ಲಾನಿಂಗ್ ಅಥಾರಿಟಿಯಿಂದ ಜಸ್ಟ್ ಒಂದೇ ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ಇರೋದು. ಏಕೆಂದರೆ ಈ ಬಾರ್ಡ್ರು ದಾಟಿದರೆ ನಿಮಗೆ ನೆಲಮಂಗ್ಲ ಗ್ರಾಮ ಇದಕ್ಕೆ ಬರುತ್ತೆ. ಇದೆಲ್ಲ ದಾಸನಪುರ ಹೋಬ್ಳಿ ಸಂಬಂಧಪಟ್ಟಿದ್ದ ಜಮೀನಿದು. ಈ ನೆಕ್ಸ್ಟು ಸಿಟಿ ಲಿಮಿಟ್ಗೆ ಆ್ಯಡ್ ಆಗ್ತದೆ ಸರ್ ಇದು. ಸರ್ ಇಲ್ಲಿ ಟೋಟಲ್ಲು ಫೋರ್ ಎಕರ್ಸ್ ಮಾಡಿರೋಂಥ ಪ್ರಾಜೆಕ್ಟು ಇದು. ಅದು ಫಸ್ಟ್ ಫೇಸು, ಇದು ಸೆಕೆಂಡ್ ಫೇಸು ಸರ್ ಇದು. ಓಕೆನಾ? ಏ ಟೋಟಲ್ ಎಂಟು ಎಂಬತ್ತು ಸೈಟ್ಸ್ ಇದೆ. ಎಂಬತ್ತು ಸೈಟ್ ಆಲ್ರೆಡಿ ನಲ್ವತ್ತು ಸೈಟ್ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನು ನಲ್ವತ್ತು ಸೈಟ್ ಮಾತ್ರ ಉಳ್ಕೊಂಡಿದೆ. ಬೇಗ ಬಂದವ್ರಿಗೆ ಬೇಗ ಅನುಕೂಲ ಸರ್. ಸರ್ ವಿತಿನ್ ತ್ರೀ ಇಯರ್ಸ್ಗೆ ಇವಾಗ ಬ್ಯಾಂಕಲ್ಲಿ ಇಟ್ಟರೆ ನಿಮಗೆ ಸೆವೆನ್ ಇಯರ್ಸ್ ಆಗುತ್ತೆ ಡಬಲ್ ಆಗಲಿಕ್ಕೆ. ಇಲ್ಲಿ ಜಸ್ಟ್ ಮೂರು ವರ್ಷ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ನಿಮಗೆ ಒನ್ ಟು ಡಬಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ಸರ್.
ಏಕೆಂದರೆ ಬಿ ಬಿ ಎಂ ಪಿಗಾದ್ರು ಸೇರ್ಕೊಳ್ಳುತ್ತೆ, ಇಲ್ಲ ನಗರಸಭೆಗಾದ್ರು ಸೇರಿಸ್ಕೊಳ್ತಾರೆ, ಎರಡಕ್ಕೂ ಅನುಕೂಲ ಇದೆ ಸರ್. ಡಿ ಸಿ ಕನ್ವರ್ಷನ್ ಆಗಿದೆ. ಪರ್ಟಿಕ್ಯುಲರ್ ಆಗಿ ಈ ಪ್ರಾಜೆಕ್ಟ್ ಬಂದು ನಿಮಗೆ L I C H F ಎಲ್ನಿಂದ loan ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಬ್ಯಾಂಕ್ ಫಂಡಿಂಗ್ ಮಾಡಿಕೊಡ್ತಾರೆ ನಿಮಗೆ. ಗೌರ್ಮೆಂಟ್ ವ್ಯಾಲ್ಯೂ ಕೂಡ ಸಾವಿರದ ಆರುನೂರ ಎಪ್ಪತ್ತ್ಮೂರು ರೂಪಾಯಿ ಗೌರ್ಮೆಂಟ್ ವ್ಯಾಲ್ಯೂ ಇದೆ ಈ ಜಾಗಕ್ಕೆ ಪರ್ಟಿಕ್ಯುಲರ್ ಆಗಿ. ನಾವು ನೆ ರೇಟ್ ಕೋಟ್ ಮಾಡಿರೋದು ಸಾವಿರದ ಆರುನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಅದರಲ್ಲೂ ಕೂಡ ನೆಗೋಷಿಯಬಲ್ ಇದೆ. ಈ ಪ್ರಾಜೆಕ್ಟ್ ಬಂದು ನಿಮಗೆ L I C H F ಎಲ್ನಿಂದ loan ಆಗಿದೆ. ಹಂಡ್ರೆಡ್ ಪರ್ಸೆಂಟ್ ಬ್ಯಾಂಕ್ ಫಂಡಿಂಗ್ ಮಾಡಿಕೊಡ್ತಾರೆ ನಿಮಗೆ. ಗೌರ್ಮೆಂಟ್ ವ್ಯಾಲ್ಯೂ ಕೂಡ ಸಾವಿರದ ಆರುನೂರ ಎಪ್ಪತ್ತ್ಮೂರು ರೂಪಾಯಿ ಗೌರ್ಮೆಂಟ್ ವ್ಯಾಲ್ಯೂ ಇದೆ ಈ ಜಾಗಕ್ಕೆ ಪರ್ಟಿಕ್ಯುಲರ್ ಆಗಿ. ನಾವು ನೆ ರೇಟ್ ಕೋಟ್ ಮಾಡಿರೋದು ಸಾವಿರದ ಆರುನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಅದರಲ್ಲೂ ಕೂಡ ನೆಗೋಷಿಯಬಲ್ ಇದೆ. ಮತ್ತು ಇ ಎಮ್ ಐ ಆಪ್ಷನ್ಸ್ ಕೂಡ ಕೊಡ್ತಾ ಇದ್ದೀನಿ. ಫಿಫ್ಟಿ ಪರ್ಸೆಂಟ್ ಕೊಟ್ಟು ರಿಜಿಸ್ಟರ್ ಮಾಡ್ಕೊಳ್ಳಿ, ಬ್ಯಾಲೆನ್ಸ್ ಫಿಫ್ಟಿ ಪರ್ಸೆಂಟ್ ಬಂದು ಇ ಎಮ್ ಐ ಕೊಡ್ತೀನಿ ಸರ್. ಸರ್, ಇವಾಗ ಅವ್ರಿಗೆ ಬೇಕು ಅಂದರೆ ಒಂದು ಫಿಫ್ಟಿ ತೌಸಂಡ್ ಕೊಟ್ಟು, ಅಡ್ವಾನ್ಸ್ ಕೊಟ್ಟು ಡಾಕ್ಯುಮೆಂಟ್ ತೊಗೊಂಡು ಹೋಗ್ಬೋದು. ಅವ್ರಿಗೆಲ್ಲ ಓಕೆ ಆಯಿತು ಅಂದರೆ ನೆಕ್ಸ್ಟ್ ರಿಜಿಸ್ಟ್ರ್ ಮಾಡ್ಕೊಳ್ಳೋಣ ಸರ್.